తింటుమ్మా రాత్రి ఫోన్ చేసి మాట్లాడినమ్మా. అబ్బా.
ಭ್ರಷ್ಟ ಸುಧಾಕರ್ಗೆ, ಸಂಸದ ಎಂಪಿ ಸುಧಾಕರ್ಗೆ, ಸಂಸದ ಎಂಪಿ ಸುಧಾಕರ್ಗೆ, ಸುಧಾಕರ್ಗೆ, ಲಂಚಕೋರ ಸುಧಾಕರ್ಗೆ, ಎಂಪಿ ಸುಧಾಕರ್ಗೆ, ಭ್ರಷ್ಟಾಚಾರಿ ಸುಧಾಕರ್ಗೆ, ಭ್ರಷ್ಟಾಚಾರಿ ಎಂಪಿ ಸುಧಾಕರ್ಗೆ, ಲಂಚಕೋರ ಎಂಪಿ ಸುಧಾಕರ್ಗೆ ಬಂಧಿಸಲೇಬೇಕು, ಬಂಧಿಸಲೇಬೇಕು.
ಅಬ್ಬಾ.
ವಿಶಾಲವಾದ ಹೊಸ ಶ್ರೀ ವೇಣು ಟಿವಿಎಸ್ showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ double nine eight six eight double three eight double nine.
మేమంతా ఉంటాం నీ జట్ల, మేమంతా ఉంటాము, మేము ఉంటాము, న్యాయం ఉంటాము, మేము ఉంటాము. నాకు తెలుసు, నీకు నీకు తెలుసు హృదయమో మాకు తెలుసు.
కాదమ్మా, మీకు న్యాయం సిక్తుంది, దిగులు పడద్దు, ఉండండి, మేము ఉంటా ఉంటాం మీ చెట్ల. న్యాయం సిక్కాకంటే ఇచ్చేదమ్మా, మేము ఉంటాము. మీకు న్యాయం సిక్కనే సిక్తుందమ్మా, మీరు ఇచ్చేద్దండి మీరు.
ನಾವೆಲ್ಲ ನಿಮ್ ಜೊತೆ ನ್ಯಾಯ ಕೊಡಿಸ್ತೀವಿ.
మేము ఉంటాముండమ్మా మీ జట్ల, మేము ఉంటా ఉంటాం ఉండమ్మా. మా చేసుకున్నాం కార్యకర్తలంతా ఉంటాం, కాంగ్రెస్ ఉంటాం పరమదమ్మ. మీకు న్యాయం సిక్కాకంటే ఇచ్చేదండి. మేము ఉంటాం లేండమ్మా.
ಜಿಲ್ಲಾ ಭವನದ ಆವರಣದಲ್ಲಿ ಅಕೌಂಟ್ ಸೆಕ್ಷನ್ ಲೆಕ್ಕ ಪರಿಶೋಧಕ ಲೆಕ್ಕ ಲೆಕ್ಕಾಧಿಕಾರಿಗಳ ಇಲಾಖೆಯಲ್ಲಿ ಚಾಲಕನಾಗಿ ಕೆಲಸ ಮಾಡತಕ್ಕಂಥ ಚಿಕ್ಕಬಳ್ಳಾಪುರ ನಗರದ ಬಾಪೂಜಿ ನಗರದ ಬಾಬು ಅಂತೆಂಬುವನು ಸುಮಾರು ನಾಲ್ಕೈದು ವರ್ಷಗಳಿಂದನೂ ಕೆಲಸ ಮಾಡ್ತಾ ಇದ್ದಾನೆ. ಈಗ ಹಾಲಿ ಎಂ ಪಿ ಮತ್ತು ಮಾಜಿ ಮಂತ್ರಿಗಳಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರ ಹಿಂಬಾಲಕರು ಅಂತೇಳಿ ಅವರು ಬರೆದಿರತಕ್ಕಂಥ ಡೆತ್ ನೋಟಲ್ಲಿ ಏನು ಆನ್ಲೈನಲ್ಲಿ ಓಡಾಡ್ತಾ ಇದೆ, ಅದರ ಒಂದು ಆಧಾರವಾಗಿ ನಾನು ಮಾತಾಡ್ತಾ ಇದ್ದೀನಿ. ಆ ಒಂದು ಆಧಾರದಲ್ಲಿ ಡಾಕ್ಟರ್ ಸುಧಾಕರ್ ಅವರು ಕೆಲಸ ಕೊಡಿಸ್ಕೊಡ್ತೀನಿ ಪರ್ಮನೆಂಟಾಗಿ ಅಂತ ಹೇಳ್ಬಿಟ್ಟು ನಲ್ವತ್ತು ಲಕ್ಷ ಕೊಡಿ ಅಂತ ಹೇಳಿ ಕೇಳಿದ್ರು ಅಂತ ಹೇಳಿ ಉದ್ದೇಶ. ಜೊತೆಗೆ ಅವ್ರ ಹಿಂಬಾಲಕರಾದಂಥ ಎನ್ ಎನ್ ಆರ್ ನಾಗೇಶು ಮತ್ತು ಇವರು ಮಂಜುನಾಥು ಮತ್ತು ಲೆಕ್ಕ ಲೆಕ್ಕಾಧಿಕಾರಿಗಳ ಇಲಾಖೆಯಲ್ಲಿರತಕ್ಕಂಥ ಗುಮಾಸ್ತನಾದ ಯಾರೋ ಒಬ್ಬರ ಹೆಸರು ಗೊತ್ತಿಲ್ಲ, ಅವರು ಈ ರೀತಿ ಏನು ಮಾಡಿದ್ರೆ ಇಪ್ಪತ್ತ ಎರಡು ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ Chikkaballapur taluk panchayat T P S ಆವರಣಕ್ಕೆ ಕರೆದು ನನಗೆ ಇಪ್ಪತ್ತೈದು ಲಕ್ಷ ಕೊಡು ಈಗ ಅಡ್ವಾನ್ಸ್ ಆಗಿ ಅಂತೇಳಿ ಕೇಳಲಾಗಿ ಆ ಇಪ್ಪತ್ತೈದು ಲಕ್ಷ ಹದಿನೈದು ಲಕ್ಷ ಆತನ ಸರಿ ಮಾಡಿ ಹತ್ತು ಲಕ್ಷ ಬಡ್ಡಿಗೆ ತೆಗೆದುಕೊಂಡು ಬಂದು ಇಪ್ಪತ್ತೈದು ಲಕ್ಷ ಆತನಿಗೆ ನೀಡಿರ್ತಾನೆ.
ಹಲೋ, ಫೋನ್ ಫೋನ್ ಬೈಟ್ ತೊಗೊತಾ ಇದ್ದೀನಿ, ಒಂದು ನಿಮಿಷ, ಒಂದೇ ನಿಮಿಷ,
ಅದು ಡೆತ್ ನೋಟಲ್ಲಿ ಕೂಡ ಬರೆದಿರ್ತಾರೆ. ಡೆತ್ ನೋಟು ನಾಲ್ಕೈದು ಪುಟಗಳಿದ್ದು ನನ್ನ ಹತ್ರ ಒಂದು ಪುಟ ಮಾತ್ರ ಇದೆ.
ಒಂದು ಸೆಕೆಂಡ್ ಒಂದು ಸೆಕೆಂಡ್ ಬೈಟ್ ತೊಗೊಂಡು
ಅದನ್ನು ವಿವರಣೆ ಇರೋ ಇರೋವಂಥದ್ದು ಆನ್ಲೈನಲ್ಲಿ ಏನು ಬಂದಿದೆ ಅದನ್ನು ಪ್ರಿಂಟ್ ಮಾಡ್ಕೊಂಡಿದ್ದೀವಿ.
ಇಲ್ಲ, ಬೈಟ್ ತೊಗೊಂಡೆ ಬೈಟ್ ತೊಗೊತಾ ಇದ್ದೀವಿ. ಒಂದು ಸೆಕೆಂಡ್ ಒಂದು ಸೆಕೆಂಡ್ ಒಂದು ಸೆಕೆಂಡ್ ಬೈಟ್ ಬೈಟ್
ಇದನ್ನು ಸುಧಾಕರ್ ಅವರ ಹೆಸರು ಹೇಳ್ಕೊಂಡು ಈ ರೀತಿ ಮಾಡಿದ್ದಾರೆ. ಸುಧಾಕರ್ ಕೂಡ ಇದರಲ್ಲಿ ಭಾಗಿಯಾಗಿದ್ದಾನೆ ಅಂತ ಕೂಡ ಹೇಳ್ತಾ ಇದ್ದಾರೆ.
ಇವ್ರು ಸ್ಥಳೀಯರ ಮುಖಂಡರು ಮಾತಾಡ.
ಇವತ್ತು ಏನು ಬೆಳಗ್ಗೆ ಇವತ್ತು ಅಂದರೆ ಏಳು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಬೆಳಗ್ಗೆ ಜಿಲ್ಲಾ ಭವನದ ಒಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಭವನದಲ್ಲಿ ನೇಣು ಹಾಕ್ಕೊಂಡಿದ್ದಾನೆ.
ಹಾಂ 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 ಪ್ಲೀಸ್ ಪ್ಲೀಸ್.
ಈತನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಏನಕ್ಕಾಗಿ ಅಂದರೆ ಬಡ್ಡಿ ಕಟ್ಟಕ್ಕಾಗದೆ ಕೆಲಸನೂ ಇಲ್ಲ, ಹಣನೂ ಇಲ್ಲ, ಒಂದು ಜಿಗುಪ್ಸೆ ಬಂದು ಜಿಗುಪ್ಸೆಗೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಇದರಲ್ಲಿ ಭಾಗಿಯಾಗತಕ್ಕಂಥ ಯಾರೇ ಇರ್ಬೋದು, ಎಂ ಪಿ ಆಗ್ಬೋದು, ಬೇರೆಯವರಾಗಿರ್ಬೋದು, ಎಲ್ಲರ ಮೇಲೆ ಕೂಡ ಎಫ್ I R ಹಾಕಿ ಕೂಡಲೇ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತೆಗೆದುಕೊಂಡು ಇಂಥ ಕೃತ್ಯಕ್ಕೆ ಯಾರು ಭಾಗಿಯಾಗಿದ್ದಾರೆ ಅವರೆಲ್ಲರ ಮೇಲೆ ಕೂಡ ಕಾನೂನು ರೀತಿ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ.
ಸರ್, ಈಗ ಸುಧಾಕರ್ ಮೇಲೆ ಅಲಿ ಅಲಿಗೇಷನ್ ಇದೆಯಲ್ಲ ಸರ್?
ನೀವು ಯಾವ ವಿಚಾರಕ್ಕೆ ಪ್ರತಿಭಟನೆ ನಡೆಸಿ ಸರ್ ಈಗ?
ನಾವು ಈಗ ಏನು ನಮ್ಮ ಹಣ ಲಂಚ ಪಡೆದು ಇದಕ್ಕೆ ಒಂದು ಪ್ರೇರಕವಾಗಿ ಹೇಳಬೇಕಂತಂದರೆ ಒಂದು ಕೃಷ್ಣಪ್ಪ ಅಂತವರು ಪ್ರಾಧಿಕಾರದಲ್ಲಿ ಇದ್ದಾಗ ಪ್ರಾಧಿಕಾರ ಲೋಕಾಯುಕ್ತ ರೈಡ್ ಮಾಡಿದ್ರು. ಆ ರೈಡ್ ಮಾಡಿದಾಗ ಅದೇ ಕೃಷ್ಣಪ್ಪ ಅವರೇ ಈ ಸುಧಾಕರ್ ಅವಾಗ ಎಮ್ ಎಲ್ ಎನೋ ಆಗಿದ್ರು ಅನ್ಸುತ್ತೆ. ಆವಾಗ ಐದು ಲಕ್ಷ ಅವ್ರು ಕೊಡಬೇಕು ಅಂತ ಹೇಳ್ಬಿಟ್ಟು ಆ ಹೇಳಿಕೆ ಕೊಟ್ಟಿದ್ದಾರೆ ಲೋಕಾಯುಕ್ತರ ಹತ್ರ. ಅದು ಎಫ್ I R ಅಲ್ಲಿ ಕೂಡ ಅವ್ರ ಹೆಸರು ಮೆನ್ಷನ್ ಆಗಿದೆ. ಇದಕ್ಕೆ ಪೂರಕವಾಗಿ ಇದು ಆಗಿರ್ಬೋದು ಅಂತೇಳಿ ಕೂಡ ಹೇಳೋಕ್ಕಾಗುತ್ತೆ. ಯಾಕಂದರೆ ಇಂಥ ಘಟನೆಗಳು ಎಷ್ಟೋ ಆಗಿದೆ, ಎಷ್ಟೋ ಭ್ರಷ್ಟಾಚಾರ ಮಾಡಿದ್ದಾರೆ, ಈ ಭ್ರಷ್ಟಾಚಾರದ ಬಗ್ಗೆ ತನಿಖೆಗಳು ಆಗ್ತಾ ಇದೆ. ಆದ್ದರಿಂದ ಇದಕ್ಕೆ ಪ್ರೇರಕವಾಗಿ ಅವ್ರು ಹೇಳಿರತಕ್ಕಂಥದ್ದು, ಜೊತೆಗೆ ಅವ್ರ ಅನುಯಾಯಿಗಳೇ ಈ ಕೆಲಸ ಮಾಡಿರೋದು, ಅವ್ರ ಹೆಸರು ಹೇಳ್ಕೊಂಡೇ ಮಾಡಿರೋಂಥದ್ದು. ಅದಕ್ಕೋಸ್ಕರವಾಗಿ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಕೂಡ ಒತ್ತಾಯ ಮಾಡ್ತಾರೆ.
ಸರ್, ಈ ಪ್ರಕರಣದಲ್ಲಿ ಸುಧಾಕರ್ ಮೊದಲ ಹೆಸರು ಬಂದಿರತಕ್ಕಂಥದ್ದು ಏನು ಅವ್ರಿಗೇನು ಅಮೌಂಟ್ ಸೇರಿರುತ್ತಾ ಹೇಗೆ ಸರ್ ಇದೆಲ್ಲ?
ಹೌದು ಹೌದು ಸೇರಿರ್ತದೆ ಸರ್. ಯಾಕಂದ್ರೆ ಹೇಳ್ದಲ್ಲ ಈಗಾಗಲೇ, ಯಾಕಂದರೆ ಹಣ ಯಾವ ರೀತಿ ಪಡೀತಿದ್ರು, ಯಾರು ಇಟ್ಕೊಂಡು ಮಾಡ್ತಾಯಿದ್ರು ಅನ್ನೋದಕ್ಕೆ ನಾನು ಈಗ ತಾ ಪ್ರಾಧಿ ಅದೇ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಕೃಷ್ಣಪ್ಪ ಅವರು ಹೇಳಿರ್ತಕ್ಕಂಥ ಮಾತೇ ಸಾಕ್ಷಿ ಇದಕ್ಕೆ.
Okay sir.
Thank.